ಇವತ್ತು ಬಸ್ಸು ಇನ್ನೂ ಐದು ನಿಮಿಷ ಬೇಗ ಬಂದೈತೆ. ಕರೆಕ್ಟಾಗಿ ಎಂಟು ಗಂಟೆ ಐದು ನಿಮಿಷಕ್ಕೆ ಬಂದಿತ್ತು. ಹಂಗಾಗಿ ಇವಾಗ ಬೇಗ ಬೇಗ ನಡ್ಕೊಂಡು ಫಸ್ಟು ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಪ್ಪ. ಏಕೆಂದರೆ ಆ ಬಸ್ ಮಿಸ್ ಆದರೆ ಅವತ್ತು ಬೇರೆ ಬಸ್ಸೇ ಇಲ್ಲ. ಇನ್ನೇನು ಬಸ್ ಬರೋ ಟೈಮಿಂಗ್ಸ್ ಆಗೈತವೆ. ಆಲ್ರೆಡಿ ಎಂಟು ಹದಿನೈದು, ಆಲ್ರೆಡಿ ಟೈಮು ಎಂಟು ಇಪ್ಪತ್ತಾಗಕ್ಕೆ ಬಂದೈತೆ. ಇವತ್ತು ಏನಂತ ಬಿಸಿಲಿಲ್ಲ, ಸೂರ್ಯನ ಫೋಕಸ್ ಕಮ್ಮಿ ಮಾಡಿದ್ದೇನೆ. ಇವತ್ತು ಮೋಡ ಮುಚ್ಚಿದ ವಾತಾವರಣ ಇದೆ, ಕೂಲ್ ಕೂಲ್ ವೆದರ್.
ಇಲ್ಲ ಕಣ, ಒಂದೂವರೆ ನಾವೆಲ್ಲ ಎದ್ದು ಹೋರಾಟ ಮಾಡ್ತಿತ್ತು ಸ್ವಾತಂತ್ರ್ಯ ಚಳವಳಿದ. ನೀನು ಒಬ್ಬನೇ ಮಕ್ಕಳಾನು ನಿಲ್ಸಲ್ಲ.
ಡೈಲಿ ಡೈಲಿ ಬಸ್ಸು ಐದೈದು ನಿಮಿಷ ಬೇಗ ಬರತೈತಿ. ಇವತ್ತು ಕರೆಕ್ಟಾಗಿ ಎಂಟು ಇಪ್ಪತ್ತಕ್ಕೆ ಊರಿಗೆ ಬಂದಿತ್ತು. ಈ ಬಸ್ಸಲ್ಲಿ ಇವತ್ತು ಸೀಟ್ ಸಿಗೋದಂತಲೇ ಡೌಟ್ ಆಗಿತ್ತು, ಯಾಕೆಂದರೆ ಬಸ್ಸು ಫುಲ್ ರಶ್ ಆಗೋ ಚಾನ್ಸಸ್ಸು ಜಾಸ್ತಿನೇ ಇತ್ತು. ನೋಡ್ತಿರ್ಬೋದು, ಎಲ್ಲ ಕಾಲೇಜ್ ಹುಡುಗರು, ಸ್ಕೂಲ್ ಹುಡುಗರು ಎಲ್ಲ ಫುಲ್ಲು ನಿಂತ್ಕೊಂಡ್ಬಿಟ್ಟಿದ್ರು. ಹಂಗಾಗಿ ರಶ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅಷ್ಟಾಗೇನು ರಶ್ ಆಗಲಿಲ್ಲ.
One hour later.
ಇವತ್ತು ಕರೆಕ್ಟಾಗಿ ಒಂಬತ್ತುವರೆ ಕಾಲೇಜ್ಗೆ ಹೋಗ್ಬೇಕಾಯ್ತು. ಫಸ್ಟ್ ಪೀರಿಯಡ್ ಇತ್ತು ಇವತ್ತು. ಇವನು ಯಾವಾಗಲೂ ಸುಮ್ಮನೆ ಫೋನಾಗ ಮಾತಾಡ್ತಿರೋದೆ, ಹೋಗ್ಬೇಕಾರನು ಬರ್ಬೇಕಾರನು ಎಲ್ಲೆಲ್ಲಿನೂ ಫೋನಾಗ ಮಾತಾಡೋದೇ ಕೆಲಸ.
ಮಾತಾಡ್ರೋ ಮಾತಾಡ್ರಿ, ಮಾತಾಡ್ರೋ ಮಾತಾಡ್ರಿ.
A few moments later.
ಇವತ್ತು ತಿಂಡಿ ತಿನ್ನೋಣ ಅಂತ ಶ್ರೀಕೃಷ್ಣ ದರ್ಶನಿಗೆ ಬಂದರೆ ಇಲ್ಲಿ ಜನ ಸಾಗರ ನೋಡ್ರಿ. ಇವತ್ತೊಂದು ಫುಲ್ ರಶ್ ಇತ್ತು ಹೋಟೆಲ್ಲು. ಅದರಲ್ಲೂ ಇವನೇನೋ ಹೋಗಿ ತಗೊಂಡ, ಆದರೆ ನನಗೆ ಇವತ್ತ್ಯಾಕೋ ಇಲ್ಲಿ ತಿನ್ನಂಗಾಗಲಿಲ್ಲ. ಅದಕ್ಕಾಗಿಯೇ ಸೀದಾ ಟಿ ಬಿ ಸರ್ಕಲ್ ಕಡೆ ಹೊರಟೆ. ಟಿ ಬಿ ಸರ್ಕಲಲ್ಲಿರುವಂಥ ನ್ಯೂ ಗೋಕುಲ ದರ್ಶಿನಿ ಹೋಟೆಲ್ ಇಲ್ಲಿಗೆ ಬಂದೆ. ಇಲ್ಲಿ ಯಾವಾಗಲೂ ತುಂಬಿರುತ್ತೆ, ಆದರೆ ಸದ್ಯ ನನ್ನ ಅದೃಷ್ಟ ಇವತ್ತು ಜಾಸ್ತಿ ಜನ ಇರಲಿಲ್ಲ. ಇದೇ ನೋಡ್ರಪ್ಪ ನನ್ನ ಬೆಳಗಿನ ಡಯಟು, ಎರಡು ಇಡ್ಲಿ ಒಂದು ವಡೆ. ನಡ್ಕೊಂಡು ಕಾಲೇಜ್ ಹತ್ರಕ್ಕೆ ಬರೋಷ್ಟೊತ್ತಿಗೆ ಒಂಬತ್ತು ನಲವತ್ತಾಗಿತ್ತು. ಸೊ ಇನ್ನೇನು ಇನ್ನೊಂದು ಐದು ನಿಮಿಷ ಲೇಟಾಗಿತ್ತಷ್ಟೇ. ಕ್ಲಾಸ್ ಟೈಮಿಂಗ್ಸಿಗಿಂತೂ ಏನು ಲೇಟಾಗಿ ಬಂದಿರಲಿಲ್ಲ, ಕರೆಕ್ಟ್ ಟೈಮಿಗೆ ಕಾಲೇಜಿಗೆ ಬಂದಿದ್ದೆ. ಒಂಬತ್ತು ನಲವತ್ತಕ್ಕೆ ಕಾಲೇಜಿಗೆ ಬಂದು ರೀಚ್ ಆಗಿದ್ದಾಯಿತು.
Two hours later.
ಎರಡು ಪೀರಿಯಡು ಮುಗಿದ ನಂತರ ಸೊ ನಾವಿವಾಗ ಎಲ್ಲಿಗಪ್ಪ ಹೊರಟಿರೋದಂದರೆ ವಿಕಾಸ ಟೀ ಕುಡಿಬೇಕಂದ. ಹಂಗಾಗಿ ನಾವು ಈಗ ಮೋಕ್ಷಿತ್ ಕೆಫೆ ಎದುರದಲ್ರಿ ಟಿ ಬಿ ಸರ್ಕಲಿಗೆ ಮತ್ತೆ ಹೊರಟ್ವಿ. ಕ್ಲಾಸ್ ಬಿಟ್ಟು ಕ್ಲಾಸ್ನೇ ಬಂಕ್ ಹಾಕಿ ಏನು ಹೋಗ್ತಿಲ್ಲ ಗುರು, ಅಂದರೆ ಇವಾಗ ನಮಗೆ ಕ್ಲಾಸ್ ಇರಲಿಲ್ಲ. ಸೊ ಹಂಗಾಗಿ ಮೂರನೇ ಪೀರಿಯಡು ಫ್ರೀ ಇದ್ದಿದ್ದರಿಂದ ಸ್ವಲ್ಪ ಫ್ರೀಯಾಗಿ ಹೋಗಿ ಮೋಕ್ಷಿತ್ ಕೆಫೆಯಲ್ಲಿ ಇವತ್ತು ನಾನು ಬಾದಾಮ್ ಹಾಲು ತಗೊಂಡೆ, ಅವನು ಟೀ ತಗೊಂಡ.
Later.
ನಾನು ಬಾದಾಮಿ ಹಾಲನ್ನ ಅವನು ಟೀನ ಕುಡ್ಕೊಂಡು ಕರೆಕ್ಟಾಗಿ ಹನ್ನೆರಡೂವರೆ ಅಷ್ಟೊತ್ತಿಗೆ ಕಾಲೇಜ್ಗೆ ಹೋಗಬೇಕಾಗಿತ್ತು. ಸೊ ಹಂಗಾಗಿ ಹನ್ನೆರಡು ಕಾಲಿಗೆ ನಾವು ಕಾಲೇಜ್ ಹತ್ರಕ್ಕೆ ಹೊರಟ್ವಿ. ಏಕೆಂದರೆ ನಾಲ್ಕನೇ ಪಿರಿಯಡು ನಾಲ್ಕನೇ ಪಿರಿಯಡು ಲಾಸ್ಟ್ನೇ ಪಿರಿಯಡು ಇದ್ದಿದ್ದು I C ಅಂದರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನು. ಈ ಸಲ ಅದೊಂದು ಕಂಪಲ್ಸರಿ ಸಬ್ಜೆಕ್ಟಾಗಿ ಇಟ್ಟಿದ್ದಾರೆ. ಸೊ ಹಂಗಾಗಿ ಹೋಗಲೇಬೇಕಾಗಿತ್ತು ಬೇಗ ಬೇಗ. ಹಂಗಾಗಿ ಸೀದಾ ಕ ಇಲ್ಲಿ ನೋಡ್ತಿರ್ಬೋದು ನಿಜಲಿಂಗಪ್ಪ ಸ್ಕೂಲ್ ವ್ಯಾನ್ಗಳು ಹೆಂಗೆ ಲೈನ್ ನಿಂತವಂತಂದು.
A few moments later.
ಸೀದಾ ಕಾಲೇಜ್ ಹತ್ರಕ್ಕೆ ಬಂದ್ವಿ. ಇಲ್ಲೇನೋ ಹಾರಾಡಕತ್ತಿತ್ತಲ್ಲ ಬ್ಯಾನರು ಅಂತ ನಾವು ಗಮನಿಸೋಣ ಅಂತ ನಿಂತ್ಕೊಂಡ್ವಿ.
ಎಲ್ಲ ಬಾಟ್ಲಿ ಬೇರೆ ಕಟ್ಟಿದಾರೆ ಅದಕ್ಕೆ.
ಅದೇನಪ್ಪ ಅಂದರೆ ಬಿ ಕಾಮ್ ಅವ್ರದ್ದು ಇವತ್ತು ಫ್ರೆಶರ್ಸ್ ಪಾರ್ಟಿ ಇತ್ತು. ನೋಡ್ತಿರ್ಬೋದು. ಅದರಲ್ಲಿ ಏನು ಬರ್ದೈತಪ್ಪ ಅಂದರೆ welcome B com freshers ಅಂತ ಬರ್ದಿರುವಂಥದ್ದು. ನಮ್ದು ಯಾವಾಗ ಅಂತ ಇನ್ನೂ ಗೊತ್ತಿಲ್ಲ.
Two hours later.
ಎಲ್ಲ ಕ್ಲಾಸ್ನು ಮುಗಿಸ್ಕೊಂಡು ಪಲಾವ್ನ ತಿನ್ಕೊಂಡು ಇಲ್ಲಿ ನಿಂತ್ಕೊಂಡಿದ್ವಿ. ಇದು ಫ್ರೆಶರ್ಸ್ ಪಾರ್ಟಿದು ನೋಡ್ತಿರ್ಬೋದು, ಪಲಾವ್ ಮಾಡಿಸಿದ್ರು. ಸೊ ಗೆಳೆಯರೆ, ಎರಡು ಇಪ್ಪತ್ತಾಗಿತ್ತಪ್ಪ. ಇವಾಗ ನಾವು ಬಸ್ ಸ್ಟ್ಯಾಂಡ್ ಕಡೆ ಹೋಗುವಂಥ ಸಮಯ. ಎಲ್ಲ ಬಾಯ್ಸ್ ಎಲ್ಲ ಹೊರಟಿದ್ರು.
A few moments later.
ಅಲ್ಲಿಂದ ಸೀದಾ ಬಂದಿದ್ದು ಎಲ್ಲಿಗಪ್ಪ ಅಂದರೆ ರಾಯ್ಕರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಇಲ್ಲಿಗೆ ಬಂದೆ ಯಾಕೆಂತಂದರೆ ಕಿವಿ ಸೌಂಡು ಇನ್ನೂ ಕ್ಲಿಯರ್ ಆಗಿರಲಿಲ್ಲ, ಕಿವಿ ಪ್ರಾಬ್ಲಮ್ಮು. ಹಂಗಾಗಿ E N T specialist doctor ಇರುವುದರಿಂದ ನಾನಿವತ್ತು ಬಂದಿದ್ದು ರಾಯ್ಕರ್ ಮಲ್ಟಿ ಸ್ಪೆಷಾಲಿಟಿ ಸೆಂಟರ್. ಸೊ ಇಲ್ಲಿಗೆ ಇಲ್ಲಿಗೆ ಬಂದರೆ ಡಾಕ್ಟ್ರು ನಾಲ್ಕುವರೆಗೆ ಅಂತಂದರು. ಸೊ ಅಲ್ಲಿಂದ ಮತ್ತೆ ರಿಟರ್ನು. ಬಡವನ ತೇರು ಸ್ವಲ್ಪ ಹುಷಾರು ಅಂತ ಲೈನ್ಸ್ಗಳನ್ನ ಓದ್ಕೊಂಡು ಸೀದಾ ಬಂದಿದ್ದು ಎಲ್ಲಿಗಪ್ಪ ಅಂದರೆ ಇಲ್ಲಿ ನಮ್ಮ ಅಪ್ಪಾಜಿ ಇವತ್ತು ಏಣಿ ಮಾಡೋಕೆ ಹಾಕಿದ್ರಂತೆ. ಕಬ್ಬಣ ತಗೊಂಬಂದು ಏಣಿನ ರೆಡಿ ಮಾಡೋಕೆ ಹಾಕಿದ್ರು. ಸೊ ಏಣಿನ ಇಲ್ಲಿ ರೆಡಿ ಮಾಡ್ತಿರುವಂಥದ್ದು. ಆಲ್ರೆಡಿ ಅರ್ಧ ಕೆಲಸ ಮುಗಿದಿತ್ತು, ಇನ್ನರ್ಧ ಬಾಕಿ ಇತ್ತು. ಇಲ್ಲೇನು ನೋಡ್ತಿದ್ದೀರಲ್ಲ, ಸೊ ಇಲ್ಲಿಗೆ ಯಾಕೆ ಬಂದ್ವಪ್ಪ ಈ ಜನರಲ್ ಇಂಜಿನಿಯರಿಂಗ್ ವರ್ಕ್ಸಿಗೆ ಅಂದರೆ, ಸೊ ಇಲ್ಲೇ ನಮ್ಮ ಅಪ್ಪಾಜಿ ಹಿಡ್ಕೊಂಡಿದಾರಲ್ಲ ಈ ರಾಡಿಗೆ ಒಂದು ಥ್ರೆಡ್ ಹಾಕ್ಸ್ಬೇಕಾಗಿತ್ತು, ಆದರೆ ಥ್ರೆಡ್ ಹಾಕ್ಸೋಕ್ಕಾಗಲಿಲ್ಲ. ಸೊ ಥ್ರೆಡ್ ಹಾಕಕ್ಕೆ ಬರಲ್ಲ ಅಂದಿದ್ದರಿಂದ ಒಂದು ಬೋಲ್ಟು ಒಂದು ನಟ್ಟನ್ನ ತಗೊಂಡ್ವಿ, ಬೋಲ್ಟ್ ನಟ್ಟು. ಸೊ ಮಧ್ಯಾಹ್ನ ಆಲ್ರೆಡಿ ಟೈಮು ಒಂದು ಎರಡು ಮುಕ್ಕಾಲು ಇರ್ಬೋದು, ಎರಡು ಮುಕ್ಕಾಲು ಇರ್ಬೋದು time. So already welding work ಮಾಡ್ತಾಯಿದ್ರು, ಇನ್ನೊಂದು ಅರ್ಧ ಬಾಕಿ ಇತ್ತು, ಇನ್ನೂ ಕೆಲಸ ಬಾಕಿ ಇತ್ತು. ಇಲ್ಲಿ ನಾವು ತಂದು ಕೊಟ್ಟ ಬೋಲ್ಟು ನಟ್ಟಿಗೆ ತೂತು ಮಾಡ್ತಿದ್ರು, ನೋಡ್ತಿರ್ಬೋದು. ಅದು ಕರೆಕ್ಟಾಗಿ ಏರ್ತಿರ್ಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ವೆಲ್ಡಿಂಗ್ ಮಾಡಿ ಅಲ್ಲಿ ಸ್ವಲ್ಪ ದೊಡ್ಡ ತೂತು ಮಾಡಿದರು. ಇವತ್ತು ಹಿಂಗೆ ಯಾಕೆ ಗ್ಯಾಪ್ ಹೊಡಿತಿದ್ಯಪ್ಪ ವಾಯ್ಸ್ ಓವರಲ್ಲಿ ಅಂತೀರ, ಇವತ್ತು ಬಿಕ್ಲಕ್ಕೆ ನಿಲ್ಲಂಗೆ ಇಲ್ಲ. ಸೊ ಹಂಗಾಗಿ ಅದು ಹಗಲೆಲ್ಲ ಗ್ಯಾಪ್ ಹೊಡಿತಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳ್ರಿ. ಇವತ್ತು ಹಿಂಗೆ ವೀಡಿಯೋದಲ್ಲಿ ಅಲ್ಲಲ್ಲಿ ಗ್ಯಾಪ್ಗಳು ಇರ್ತವೆ ವಾಯ್ಸ್ ಓವರಲ್ಲಿ. ಸಮಯ ನಾಲ್ಕು ಗಂಟೆ ಐದು ನಿಮಿಷ ಮಳೆ ಮೋಡ ಆಗಿತ್ತು ಸ್ವಲ್ಪ, ನೋಡ್ತಿರ್ಬೋದು ಇಲ್ಲಿ ಮಳೆ ಮೋಡ ಎಲ್ಲ ಆಗಿತ್ತು. ಸ್ವಲ್ಪ ತುಂತುರು ಮಳೆ ಥರ ಬಂದು ಆಲ್ರೆಡಿ ಬಿಟ್ಟಿತ್ತು. ನಾಲ್ಕು ಇಪ್ಪತ್ತಕ್ಕೆ ಮತ್ತೆ ರಾಯ್ಕರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಬಂದೆ. ಏಕೆಂದರೆ ಡಾಕ್ಟ್ರು ನಲ್ವ ನಾಲ್ಕೂವರೆಗೆ ಬರ್ತೀನಿ ಅಂತ ಹೇಳಿದರು. ಹಂಗಾಗಿ ಇಲ್ಲಿಗೆ ಬಂದೆ. ನಾಲ್ಕು ಇಪ್ಪತ್ತೈದು ಆಗಿತ್ತು. ಟೋಕನ್ ತಗೊಂಡೆ. ಏಕೆಂತಂದರೆ ಎಂಟನೇ ನಂಬರ್ ನಂದು, ಏಳು ಏಳನೇ ನಂಬರ್ ನಂದು. ಸೊ ಹಂಗಾಗಿ ಇಲ್ಲಿ ವೆಯ್ಟ್ ಮಾಡುವಂಥ ಸಮಯ ಬಂದೇ ಬಿಟ್ಟಿತ್ತು. ನಾಲ್ಕೂವರೆ ಆಯಿತು. ಡಾಕ್ಟ್ರು ಇನ್ನೂ ಬರೋಲ್ಲ, ಡಾಕ್ಟ್ರು ಐದು ಗಂಟೆಗೆ ಬರೋದು ಅಂತಂದು ಹೇಳಿದರು. ಸೊ ನಾನು ತೋರಿಸುವಂಥ ಇ ಎನ್ ಟಿ ಡಾಕ್ಟ್ರು ಐದು ಗಂಟೆಗೆ ಬರ್ತಾರೆ ಅಂತೇಳಿದ್ರು. ಹಂಗಾಗಿ ಟೋಕನ್ ತಗೊಂಡು ಸುಮ್ಮನೆ ಕೂತ್ಕೊಂಡೆ. ಸೊ ಇನ್ನೇನು ಐದು ಗಂಟೆ ಆಯಿತು. ಐದು ಗಂಟೆಗೆ ಕರೆಕ್ಟಾಗಿ ತೋರ್ಸೋಣ ಅಂತ ಹೋದೆ. ಇಲ್ಲಿ ನೋಡ್ತಿರ್ಬೋದು, ತೋರಿಸಿದ್ದಾಯಿತು, ಮೆಡಿಸನ್ ತಗೊಂಡಿದ್ದಾಯಿತು. ಈಗ ಸಮಯ ಐದು ಇಪ್ಪತ್ತೈದು. ಇವಾಗ ಎಲ್ಲಿಗಪ್ಪ ಹೋಗ್ತಿರೋದು ಅಂತಂದರೆ ಬಿದಿರು ನಾವು ಎರಡು ಇವನ್ ತಗೊಂಬರ್ಬೇಕು ಆಡುಗಾಲು. ಏನಕ್ಕಪ್ಪ ಅಂದರೆ ಇದು ಏಣ್ ಏಣಿಗೆ ಏಣಿಗೆ ಹಾಕೋದಕ್ಕೆ ಎರಡು ಎಕ್ಸ್ಟ್ರಾ ಬೇಕಂತೆ. ಹಂಗಾಗಿ ಇಲ್ಲಿ K S R T C bus stand ಪಕ್ಕದಲ್ಲೇ ಒಂದು ಹೊಸ್ದಾಗಿ ಆಗಿತ್ತು. ಸೊ ಅಲ್ಲಿಗೆ ಬಂದ್ವಿ, ಆದರೆ ಅಲ್ಲಿ ಸಿಗಲಿಲ್ಲ. ಹಂಗಾಗಿ ಇಲ್ಲಿ ಇನ್ನೊಂದಿತ್ತು, ದಾಸಪ್ಪ ಬೊಂಬು ಡಿಪೋ. ಸೊ ಇಲ್ಲಿ ಬಂದ್ವಿ. ಇಲ್ಲಿ ಸ್ವಲ್ಪ ಉದ್ದುದ್ದ ಇರುವಂಥ ಬೊಂಬುಗಳಿದ್ವು ಬಿದಿರು ನಾವು. ಸೊ ಹಂಗಾಗಿ ಅಲ್ಲಿಗೆ ಬಂದ್ವಿ. ಅಡಿಕೆ ಬೊಂಬುಗಳು ನಮಗೇನು ಬೇಡ, ಏಕೆಂತಂದರೆ ಅಡಿಕೆ ಏನು ಉಪಯೋಗ ಇಲ್ಲ, ನಮಗೆ ಬೇಕಾಗಿದ್ದು ಬಿದಿರು ನಾವು ಈ ಥರದವು. ಸೊ ಎರಡು ಸೆಲೆಕ್ಟ್ ಮಾಡಿಟ್ಟಿದ್ದಾಯಿತು. ಇವು ಒಂದು ಹದಿನೈದು ಇರ್ಬೋದು, ತುಂಬ ಉದ್ದ ಇದ್ವು. ಇಲ್ಲಿಂದ ಹೊತ್ಕೊಂಡು ಹೋಗ್ಬೇಕಾಗಿತ್ತು. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಉದ್ದ ಇದಾವಂತಂದು. ಇದನ್ನು ಹೊತ್ಕೊಂಡು ಇವಾಗ ಸೀದಾ ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ತಗೊಂಡು ಹೋಗ್ಬೇಕು. ಸೊ ಹೊತ್ಕೊಂಡು ಹೊರಟ್ವಿ. ಅಲ್ಲಿಂದ ಮತ್ತೆ ಕಬ್ಬಣದ್ದು ಏನಿತ್ತಲ್ಲ ಏಣಿ, ಇದಂತೂ ತುಂಬ ಭಾರ ಇತ್ತು. ಇದನ್ನು ಹೊತ್ಕೊಂಡು ಇವಾಗ ಸೀದಾ ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಬಂದು ಇಟ್ಟು ಇವಾಗ ಎಲ್ಲಿಗಪ್ಪ ಹೋಗ್ತಿರೋದಂದರೆ ಸ್ವಲ್ಪ ಕಬ್ಬಿನ ಹಾಲಾದರೂ ಕುಡ್ಕೊಂಬರೋಣ ಅಂತ ಹೋದೆ. ಆದರೆ ಏನು ಮಾಡೋಣ, ಅಲ್ಲಿ ಕಬ್ಬಿನ ಹಾಲಿನ ಅಂಗಡಿ ಓಪನೇ ಇರಲಿಲ್ಲ. ಕೈ ನೋಡ್ರಿ ಹೆಂಗಾಗಿದ್ದಾವೆ ಆ ಕಬ್ಬಿಣದ ಹೊತ್ಕೊಂಬಂದು. ಸೊ ಕೈಯೆಲ್ಲ ಕರ್ಗಾಗ್ಬಿಟ್ಟು. ಸೊ ಸಮಯ ಆಲ್ರೆಡಿ ಆರು ಗಂಟೆ. ಇವಾಗ ಬಸ್ಸಿಗಾಗಿ ವೆಯ್ಟ್ ಮಾಡ್ತಿದ್ವಿ. ಒಂದು ಅರ್ಧ ಲೀಟ್ರ್ ನೀರು ಕೂಡ ತಗೊಂಡೆ, ಏಕೆಂದರೆ ತುಂಬ ಬಾಯಾರಿಕೆ ಆಗಿತ್ತು. ಈಗ ಸಮಯ ಆರೂವರೆ, ಆರು ಮೂವತ್ತೈದು ಆಗಿತ್ತು. ಆದರೆ ಬಸ್ ಮಾತ್ರ ಬಂದಿರಲಿಲ್ಲ. ನಮ್ಮ ಊರಿಗೆ ಹೋಗುವಂಥ ಬಸ್ಸು ಇವತ್ತು ಕೈ ಕೊಟ್ಟಿತ್ತು. ದಸರಾ ಹಬ್ಬದ ದಿನವೂ ಕೂಡ ಈ ಬಸ್ಸಿಗೆ ಕಾಯ್ತಿದ್ವಿ, ಆದರೆ ಅವತ್ತು ಬಂದಿರಲಿಲ್ಲ. ಇವತ್ತು ಈ ಬಸ್ಸಿಗೆ ಕಾಯ್ತಿದ್ದೀವಿ, ಇವತ್ತು ಬರಲಿಲ್ಲ ಈ ಬಸ್ಸು, ಇವತ್ತು ಕೈ ಕೊಡ್ತು.
ಈಗ ಸಮಯ ಆಲ್ರೆಡಿ ಇನ್ನೇನು ಆರು ಮುಕ್ಕಾಲಾಗಕ್ಕೆ ಬಂದಿತ್ತು. ನಮ್ಮ ಬಸ್ ಬಂತು, ಮಾಮೂಲಿ ಬಸ್ಸು. ಸೊ ಇದು ಪಕ್ಕಾ ಲೈನ್ ಅಂದರೆ, ಏಕೆಂದರೆ ಕರೆಕ್ಟಾಗಿ ಆರು ಮುಕ್ಕಾಲು ಟೈಮಿಂಗ್ಸ್ ಇದ್ದಿದ್ದು ಈ ಬಸ್ಸಿಂದು, ಕರೆಕ್ಟಾಗಿ ಆರು ಮುಕ್ಕಾಲಿಗೆ ಬಸ್ ಬಂತು. ಸೊ ಈ ಬಸ್ಸು ಎಷ್ಟೊತ್ತಿಗಪ್ಪ ಬಿಡೋದಂದರೆ ಏಳುವರೆಗೆ. ಇನ್ನೂ ಮುಕ್ಕಾಲು ಗಂಟೆ ಟೈಮ್ ಇತ್ತು ಈ ಬಸ್ ಬಿಡೋಕ್ಕೆ. ಸೊ ಅಲ್ಲಿವರೆಗೂ ಏನು ಮಾಡೋಂಗಿಲ್ಲ, ಹೋಗಿ ಫಸ್ಟು ಏಣಿ ಮತ್ತು ಬಿದಿರು ನಾವು ತಗೊಂಡು ಹೋಗಿ ಟಾಪಿ ಮ್ಯಾಕ್ ಹಾಕ್ಬೇಕಾಗಿತ್ತು. ಬಸ್ ಬಂದು ರಿವರ್ಸ್ ಹೊಡಿತು. ಇವಾಗ ಹೋಗಿ ಫಸ್ಟ್ ಹಾಕ್ಬೇಕು ಇವನ್ನೆಲ್ಲ ಮೇಲೆ ಟಾಪಿಗೆ. ಸಮಯ ಆರು ಐವತ್ತೈದು. ಎಲ್ಲ ಕಬ್ಬಿಣದವು ಎಲ್ಲವನ್ನು ಕೂಡ ಟಾಪಿ ಮೇಲೆ ಹಾಕಿದ್ದಾಯಿತು. ಇದು ನಮ್ಮ bus M V Parvathamma Hosadurga to Chitradurga line bus. So ಇವಾಗ ಏಳು ಗಂಟೆ ಐದು ನಿಮಿಷ ಸಮಯ. ಈಗ ಎಷ್ಟಾಗಿದೆಯಪ್ಪ ಅಂತಂತಂದರೆ ಏಳು ಐದು. ಇವಾಗ ಎಲ್ಲದನ್ನು ಕೂಡ ಟಾಪಿ ಮೇಲೆ ಹಾಕಿದ್ದಾಯಿತು. ಇವಾಗ ಆರಾಮಾಗಿ ಹಿಂದೆ ಕುತ್ಕೊಂಡಿದ್ದೆ. ಒಳಗೆ ಸ್ವಲ್ಪ ಸೆಕೆ ಆಗ್ತಿತ್ತು, ಹಂಗಾಗಿ ಹಿಂದಗಡೆ ಕೂತ್ಕೊಂಡು ಆರಾಮಾಗಿ ತಣ್ಣಗಿತ್ತು ಅಂತ ಗಾಳಿ ತಗೊಂತಿದ್ದೆ. This is our private bus. ಸಮಯ ಏಳುವರೆ. ಏಳುವರೆ ಆದರೂ ಇನ್ನೂ ಬಸ್ಸು ಬಿಟ್ಟಿರಲಿಲ್ಲ. ಇನ್ನೊಂದು ಐದು ನಿಮಿಷದಲ್ಲಿ ಬಿಡುತ್ತೆ. ಸೊ ಅಷ್ಟಾಗೇನು ರಶ್ ಆಗಿರಲಿಲ್ಲ. ಇದು ಲಾಸ್ಟ್ ಬಸ್, ನಮ್ಮೂರಿಗೆ ಬರುವಂಥ ಈಗಿನ ಲಾಸ್ಟ್ ಬಸ್ ಇದೆ. ಸೊ ಹಂಗಾಗಿ ಈ ಬಸ್ ರಶ್ ಆಗಿರಲಿಲ್ಲ. ಕರೆಕ್ಟಾಗಿ ಸೀಟ್ ಲೆಕ್ಕಕ್ಕೆ ಅಷ್ಟೇ ಜನ ಇದ್ದಿದ್ದು. ಸೊ ಇಲ್ಲಿಂದ ಬಿಡ್ತು ಬಸ್ಸು ಏಳು ನಲ್ವತ್ತಕ್ಕೆ.
One hour later.
ನಮ್ಮೂರಿಗೆ ಬರೋಷ್ಟೊತ್ತಿಗೆ ಆಲ್ರೆಡಿ ಎಂಟು ಇಪ್ಪತ್ತಾಗಿತ್ತು ಟೈಮ್ ಆಲ್ರೆಡಿಯ. ಸೊ ನೋಡ್ತಿರ್ಬೋದು ಇಲ್ಲಿ ಎಂಟು ಇಪ್ಪತ್ತು ಟೈಮು ನಮ್ಮೂರಿಗೆ ಈ ಬಸ್ ಬಂದು ರೀಚ್ ಆಗೋಷ್ಟೊತ್ತಿಗೆ. ಸೊ ನಮ್ಮೂರಿಗೆ ಬಂದಮೇಲೆ ಮೇಲ್ ಇರುವಂಥ ಕಬ್ಬಿಣದ ಇದು ಏಣಿನ ಇಳಿಸ್ಕೊಂಡಿದ್ದಾಯಿತು. ಇಳಿಸ್ಕೊಂಡು ಇವಾಗ ಇದನ್ನು ಹೊತ್ಕೊಂಡು ಹೋಗ್ಬೇಕು. ಅದನ್ನು ಮತ್ತೆ ಇವು ವುಡನ್ನವೇನಿದ್ವಲ್ಲ ಅವನು ಕೂಡ ತಗೊಂಡೋಗ್ಬೇಕು. ಮತ್ತು ಸ್ವಲ್ಪ ರೇಷನ್ನು ಕೂಡ ಇತ್ತು, ಅವೇ ಇರ್ತಾವಲ್ಲ ಬೆಲ್ಲ, ಸಕ್ಕರೆ, ಟೀ ಪುಡಿ ಅವು ಅವನ್ನೆಲ್ಲ ತಗೊಂಡು ಇವಾಗ ಮನೆ ಕಡೆ ಹೋಗ್ಬೇಕು. ಸೊ ಅದಾದಮೇಲೆ ಇವು ಬಾಕಿ ಇದ್ವು ಬಿದಿರು ನಾವು ಅವನ್ನು ಕೂಡ ಹೊತ್ಕೊಂಬಂದಿದ್ದಾಯಿತು. ಈಗ ಸಮಯ ಎಂಟೂವರೆ. ಇವಾಗ ಮನೆಗೆ ಬಂದಿದ್ದಾಯಿತು. ಇವತ್ತಂತೂ ಮಧ್ಯಾಹ್ನದಿಂದ ಅಡ್ಡಾಡಿ ಅಡ್ಡಾಡಿ ಸಾಕಾಗೋತಪ್ಪ. ಸೊ ಫೈನಲಿ ಮನೆಗೆ ಬಂದೆ. ಇವಾಗ ಫಸ್ಟ್ ಹೋಗಿ ಕೈ ನೀಟಾಗಿ ತೊಳ್ಕೊಂಬಿಟ್ಟು ಊಟ ಮಾಡಬೇಕು. ತುಂಬ ಹೊಟ್ಟೆ ಹಸಿತಾ ಇದೆ. ಇವತ್ತಿನ ರಾತ್ರಿ ಡಯಟು ಮುದ್ದೆ ಮತ್ತು ಕಟ್ಟಿನ ಸಾರು ಮತ್ತು ಕಾಳು, ಇದು ಉದಕ ಮಾಡ್ದಂಗೆ ಮಾಡಿದ್ದಾರೆ. ಸೊ ಇವತ್ತು ಕೂಡ ರಾತ್ರಿ ಟ್ಯಾಬ್ಲೆಟ್ಸ್ನ ನುಂಗ್ಬೇಕು. ಇವಾಗ ಟೈಮ್ ಆಲ್ರೆಡಿ ಆಗೈತೆ. ಇದು ಇವತ್ತಿನ ಡೇ ಟ್ರಾನ್ಸ್ಫಾರ್ಮೇಷನ್ ಫೋಟೋ.
ಈಗ ಸಮಯ ಹನ್ನೊಂದು ಗಂಟೆ ಹತ್ತು ಗಂಟೆ ಕಾಲು ನಿಮಿಷದಿಂದ, ಅಂದರೆ ಹತ್ತು ಗಂಟೆ ಹದಿನೈದು ನಿಮಿಷದಿಂದನೂ ವೀಡಿಯೋ ಎಡಿಟ್ ಮಾಡಕತ್ತೀನಿ. ಈ ಬಿಕ್ಕಲಿಕ್ಕೆ ನಿಲ್ಲಂಗೆ ಇಲ್ಲ. ಆ ವಾಯ್ಸ್ ಓವರ್ ಕರೆಕ್ಟಾಗಿ ಬರ್ತಾನೆ ಇಲ್ಲ ನೋಡ್ರಿ, ಹಿಂಗೆ ಗ್ಯಾಪ್ ಗ್ಯಾಪ್ ಆಗ್ತೈತೆ. ಎಷ್ಟು ಸತಿ ಅಂತ ವಾಯ್ಸ್ ಓವರ್ ಕೊಡೋಣ ಗುರು, ಹಂಗೆ ಹಂಗೆ ಗ್ಯಾಪ್ ಗ್ಯಾಪ್ ಆಗಿ ಕೊಟ್ಬಿಟ್ಟಿದ್ದೀನಿ ವಾಯ್ಸ್ ಓವರ್ ಇವತ್ತು ವೀಡಿಯೋನ. ನೋಡ್ರಿ, ಹಿಂಗೆ ಬಿಕ್ಕಲಿಕ್ಕೆ ನಿಲ್ಲ ಹಿಂಗೆ ಇಲ್ಲ, ಇರಲಿ. ಸೊ ಆರೋಗ್ಯ ಸರಿ ಆಗುತ್ತೆ. ಸೊ ಹತ್ತಿ ಅಂತೂ ಮಿಸ್ ಮಾಡೋಂಗಿಲ್ಲ. ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಇವತ್ತು ಬೆಳಿಗ್ಗೆನೇ ಆಲ್ರೆಡಿ ವರ್ಕೌಟ್ ಮಾಡಿದ್ದೆ. ಇವತ್ತಿನ ಐದು ಟಾಸ್ಕ್ಗಳನ್ನೂ ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಬಾಯ್, ಸಿಗೋಣ ಮುಂದಿನ ವೀಡಿಯೋದಲ್ಲಿ.